ಅದಕ್ಕೆ ನಾನು ಊರ್ಕಂಗೆ ಓಟ್ ಬರ್ತೀನಿ ಅತ್ತಿಗೆ. ಇನ್ನೆಲ್ಲರೂ ಗಾಬರಿ ಆಗಿರ್ತಾರೆ, ಎತ್ತೋದ್ರು ಏನೋ ಅಂತ. ಅಲ್ಲಿಗೆ ಹೋಗಿ ಮನೆ ಹತ್ರಕ್ಕೆ ಹೋಗಿ ಹೇಳ್ಬಿಟ್ಟು ಅಲ್ಲಿ ಆ ಮನೆಗಿಂದ ಕಾಸು 1 ರೂಪಾಯಿ ಎತ್ಕೊಂಬರ್ಬೇಡ ನೀನು. 1 ರೂಪಾಯಿ ಬೇಕಾಗಿಲ್ಲ ನಮ್ಕ. ಅಮ್ಮ ನಮ್ಮ ಮನೆಗೆ ಎತ್ಕೊಂಬ ಕಾಸು, ಇರೋದೆಲ್ಲ ಎತ್ಕೊಂಬ, ಆಮೇಲೆ ನೋಡ್ಕೊಳ್ಳೋಣ. ಅದೇ ಈ ಮಾವು ನೀಟಾಗಿ ಇಕ್ಕಿತ್ತಾನಂತೆ ಕಾಸು, ಎತ್ಕೊಂಬರ್ಲಿ ಬಿಡತ್ತೆ. ಬೇಡಮ್ಮ, ಬೇಡ ಬೇಡ, ಸಾಕು ನಿಮ್ಮ ಸವಾಸಗಳು ಸಾಕು. ನಾನು ಆ ಕಾಲದಾಗಿಂದ ಹೇಳ್ತಾನೆ ಇದ್ದೀನಿ, ಇಲ್ಲೇ ಇರು ನೀನು, ಎತ್ತು ಹೋಗ್ಬೇಡ, ಇಲ್ಲೇ ಇರು ಅಂತ. ಇಲ್ಲ, ನಮ್ಮ ಅಪ್ಪನು ನಮ್ಮ ಅಮ್ಮನು ಬಾಳಿ ಬದುಕಿದ ಮನೆ, ನಾನು ಅಲ್ಲೇ ಇರಬೇಕು, ನಾನು ಅಲ್ಲೇ ಇರಬೇಕು ಅಂತ ಅಲ್ಲೇ ಇದ್ನು. ಇವತ್ತು ಈ ಪರಿಸ್ಥಿತಿ ತಂದಿಕ್ಕಣ್ಣು. ಅದೆಲ್ಲ ನೋಡ್ಕೊಂಡು ಡಾಕ್ಟ್ರ್ ಏನು ಹೇಳಿದ್ರಪ್ಪ? ಅದೇಮ್ಮ ICU ಇಕ್ಕವ್ರೆ, ಇನ್ನೂ ಏನೇನೋ ಚೆಕಪ್ಗಳು ರಕ್ತ ಅದು ಇದು ನೋಡ್ತಾವ್ರೆ. ಇವತ್ತೊಂದು ದಿವಸ ಇರಲಿ, ಬೆಳಗ್ಗೆ ಏನೋ ನೋಡೋಣ ಅಂತ ಹೇಳೋರಮ್ಮ. ಅಲ್ಲ, ಕಣ್ಣೇನ ಬಿಟ್ನಾ? ಇಲ್ಲ ಇಲ್ಲ, ಕಣ್ಣು ಬಿಟ್ಟಿಲ್ಲ. ರಾಮು ರಾಮು ಅಲ್ಲೇ ಅವನೇ, ಅಪ್ಪನ ಹತ್ರ ಕುತ್ಕೊಂಡವನೆ. ಅವ್ರ ಹತ್ರ ಏನೋ 1 ರೂಪಾಯಿ ಇಸ್ಕೊಂಬಂದಿದ್ದೆ ಅಂದರೆ ನನ್ನ ಮೇಲೆ ಹಣೆ. 1 ರೂಪಾಯಿ ಇಸ್ಕೊಂಬೇಡ, ಇಸ್ಕೊಂಬೇಡ. ನಾವು ಯಾರಿಗೇನು ಮೋಸ ಮಾಡಿಲ್ಲ, ನಿಮ್ಮ ಅಪ್ಪನಿಗೇನೂ ಆಗಲ್ಲ, ಚೆನ್ನಾಗೇ ಇರ್ತಾನೆ. ಏನೋ ಹಿಂಗೆ ತಾಪತ್ರ ಇಲ್ವ, ಏನಾಯ್ತೋ ಏನೋ. ಇನ್ಮೇಲೆ ಚೆನ್ನಾಗಿ ನೋಡ್ಕೊಬೇಕಪ್ಪ. ಎಲ್ಲಕ್ಕೂ ಕಳ್ಸ್ಕೊಡ್ತು, ಸುಮ್ಮನೆ ಮನೆ ಬಾಗ್ಲಾಗ ಓಡಾಡ್ಕೊಂಡಿರ್ಲಿ. ಹಾಸ್ಪಿಟ್ಲಿಂದ ಹೋಗಿದ ತಕ್ಷಣ ನಮ್ಮ ಮನೆಗೆ ಕರ್ಕೊಂಡು ಹೋಗ್ಬೇಕಪ್ಪ, ಇನ್ನು ಅವ್ರ ಮನೆಗೆ ಕಳ್ಸ್ಕೊಡ್ತು. ಸರಮ್ಮ, ನಾನು ಓದ್ತೀನಿ. ಹೋಗ್ಬಿಟ್ಟು ಓಡಾಡ್ಕೊಂಡ ರಾತ್ರಿಗೆ ಎಷ್ಟೇ ಹೊತ್ತಾಗಲಿ ಆಸ್ಪತ್ರೆ ಹತ್ರಕ್ಕೆ ಬಂದ್ಬಿಡ್ತೀನಿ ಶಿವನ್ ಕರ್ಕೊಂಡ. ಹ್ಞೂ ಸರಪ್ಪ, ಆಯಿತು. ರೂಪನ ಸವಿತನ ಬಾಗ್ಲಿಗಳೆಲ್ಲ ಸರಿಯಾಗಿ ಹಾಕೊಂಡು ಮಲ್ಕ ಅಂತ ಹೇಳ್ರಿ, ಇಬ್ರು ಜೊತೆಗೆ ಬಂದ್ಬಿಟ್ರಿ. ಹ್ಞೂ ಸರಮ್ಮ, ಆಯಿತು. ಆಶಂಕನ್ ಕರ್ಕೊಂಡು ಹೋಗು. ಎಲ್ಲತ್ ಆಶಂಕರ್ನ? ಇಲ್ಲ ಇದ್ದಪ್ಪ, ಎತ್ತೋಗ್ಬಿಟ್ನಾ? ಅದೇ ಆಶಂಕರ, ಅಯ್ಯೋ ಅಲ್ಯಾಕೋ ಕುತ್ಕೊಂಡಿದ್ಯಾ? ಅಲ್ಲಿಂದ ಬಿದ್ರೆ ಏನೋ ಗತಿ? ಅಯ್ಯೋ ಏನಮ್ಮ ಮಾಡೋದು ಇವನ್ನ? ಬಿದ್ದೋತಿಯಪ್ಪ ಅದೇ ಬಾಪ, ಹೇಳ್ದ ಮಾತು ಕೇಳ್ಬೇಕು ಮಕ್ಳು. ನೀನು ಊರ್ಗೆ ಹೋಗಿಯ ಬಾ, ಊರಾಗ ಆರಾಮಾಗಿ ಆಡ್ಕೊಂಡಿದ್ಯಾ. ಈ ಹಾಸ್ಪಿಟ್ಲಾಗ ಯಾಕ ಬಟ್ಟೆಗಳು ಹಾಕೊಳಲ್ಲ, ಏನೂ ಇಲ್ಲ. ಬಾಪ ಬಾರ. ಬಿದ್ದೋತಿಯೋ? ಕೆಳಗ್ ಬಿದ್ರೆ ಇತ್ತಲ್ಲ ಜೀವ. ಸರಿ ನೀನು ಹೋಗಪ್ಪ, ಹೋಗ್ ನೀನು. ಅದ್ಗೆ ಅಲ್ಲಿ ಚೇರ್ಗಳವಲ್ಲ, ಅಲ್ಲೇ ಕುತ್ಕೊಳ್ರಿ ನೀವು. ಹಾಂ, ಇವಾಗ ಹಾಸ್ಪಿಟ್ಲಾಗ ಎಲ್ಲೂ ಜಾಗ ಇಲ್ಲ, ಏನಿಲ್ಲ. ಅಪ್ಪನ ಐಸಿ ಇಕ್ಕವ್ರೆ. ಇಲ್ಲಿ ಯಾರನ್ನ ಒಬ್ಬರಿದ್ದು ಒಬ್ಬರು ನನ್ನ ಜೊತೆಗೆ ಬಂದಿದ್ರೆ ಸರೋಗಿರ್ತಿತ್ತು. ನಾನು ಬರಲ್ಲಪ್ಪ, ನಾನು ಇಲ್ಲೇ ಇರ್ತೀನಿ. ಮತ್ತೆ ಒಬ್ಬಳೇ ಬಿಟ್ಬಿಟ್ಟು ಬರಲ್ಲ ನಾನು? ಬರಲ್ಲ. ಅಲ್ಲಿ ಹೋಟ್ಲ್ ತೋರಿಸಿದ್ನಲ್ಲ, ಅಲ್ಲೇ ಊಟ ತಿಂದ್ರಿ ನೀವು. ಓ ಏನು ಊಟನೋ ಏನೋ. ನೀನು ಹೋಗಪ್ಪ, ಹೇಳ್ಬಿಟ್ಟು ಬರಂಗಿದ್ರೆ ಅದು ಯಾರು ಬರ್ತಾರ ಕರ್ಕೊಂಡು ಬಾ ಹೋಗು. ಹ್ಞೂ ಸರಿ. ಅದಕ್ಕೆ ಸವಿತಕ್ಕ ರೂಪಕ್ಕ ಬಾಕ್ಲುಗಳು ಹಾಕ ಅಂತೇಳಪ್ಪ ಸರಿಯಾಗಿ. ಹ್ಞೂ ಹೇಳ್ತೀನಮ್ಮ. ಹೇಳಿದ್ ಬಾಪ್ಪ, ಅದೇ ಹೇಳಿದ್ ಮಾತು ಕೇಳ. ಇಡ್ಲಿ ತಗೊಡ್ತೀನಿ ಬಾ, ತಿಂಡಿ ತಿಂಬಿಟ್ಟು ಮಲ್ಕೊಳ ಬಾ, ಕತ್ಲಾಗೋಯ್ತಲ್ಲ.
ನೋಡಮ್ಮ, ಲಮ್ಮ, ನಿನ್ ಮಾತಾ ಮುಚ್ಚ ಬಾಳೆ ಬಾ, ಬರ್ತಿದ್ಯಾ ಇಲ್ಲ ಹೋಗ್ತಿದ್ಯಾ? ಯಾವಾಗಲೂ ನಿನ್ನಿಂದಲೇ ತತ್ತಣ ನಮ್ಮ ಮನೆಗ. ನೀನೊಬ್ಳು ಇಲ್ಲ ಅಂದ್ರೆ ನಾವೆಲ್ಲ ತುತ್ವಾಗಿ ಬರ್ತೀರಿ. ಇತಾವದಳ ನಮ್ಮ ಅಪ್ಪನ್ನ ನಿನ್ನ ಎದೆವಳೆ. ಅಯ್ಯೋ, ನಿಮ್ಮ ಮಾತಾ ಮುಚ್ಚಾವು. ಇನ್ಮೇಲೆ ನಿನ್ನ ಯಾವ ಅಮ್ಮ ಅಂತಿತ್ತು ಅಲ್ಲ, ನಮ್ಮ ಅಮ್ಮನ ತಡವಿಲ್ಲ.
ಲೇ, ಯಾಕೆ ಯಾಕೆ ಏನೈತೆ? ಹಾಂ, ಯಾಕ?
ಏನು ಯಾಕ ಅಂತ ಕೇಳ್ತಾ ಇದೀಯ ನೀನು? ನಿಂದೇನ್ ತಿಳಿದೆ ಹೇಳ್ತೀನಿ. ಎಲ್ಲ ನಮ್ಮ ಅಪ್ಪನ.
ಅಮ್ಮ ಕರ್ಕೊಂಡು ಹೋದ್ರಮ್ಮ ಆಸ್ಪತ್ರೆಗ. ಅದು ಯಾವಾಗ ಕರ್ಕೊಂಬರ್ತಾರೋ ಏನೋ ಇನ್ನೂ ತಿಳಿದು. ಯಾರು ಹೇಳೋರು? ಎಲ್ಲ ತಲೆಗಳ ಮೇಲೆ ಕೈಕೊಂಡು ಕುತ್ಕೊಂಡವ್ರೆ. ಎಲ್ಲಿ ಕರ್ಕೊಂಡೋದ್ರು ಏನೋ, ಯಾವ ಆಸ್ಪತ್ರೆನೋ ಏನೋ. ಯಾಳಾದ ಕೃಷ್ಣ ಇವನು ಹೊಟ್ಟೆ ಉದ್ದೋಗ. ಊರಿಗೆ ಹೋದ್ ನಾಳೆ ಬೋಡಿಕೇನೋ ಚೆನ್ನಾಗಿಲ್ಲ ಅಂತ ಬರೇ ಇಲ್ಲ ಹೋಗು. ಬ್ಯಾಡ್ದಿದ್ದಾಗೆಲ್ಲ ಇಲ್ಲೇ ಬಿದ್ದಿತ್ತಾನೆ ಅಲಾಲ್ ಟಪಾಲಿಗೆ ಬಿತ್ಕೊಂಡು. ಈ ಬೇಕಾಗಿರೋ ಟೈಮಾಗ ಈ ಕೆಲ್ಸ ಕೊಡ್ತಾನೆ.
ಏನಲ್ಲಮ್ಮ, ನೆಮ್ಮದಿಯಾಗಿದ್ದೀಯೇನೆ? ಆ ಒಂದು ಬಿಂದುದ ಹಾಲು ಮಜ್ಜಿಗೆನೋ ಕುರ್ಬುರೆ. ಕುರ್ಬುರು, ನಿನ್ನಿಂದನೇ ಎಲ್ಲ ನೆಮ್ಮದಿ ಹಾಳಾಗಿರೋದು ನಿನ್ನಿಂದ. ಎಂತ ತೇತ ಮಾಡ್ಬಿಟ್ಟೆ ನಮ್ಮ ಅಪ್ಪನ್ಗ ಹೇಳಮ್ಮ. ನಮ್ಮ ಅಪ್ಪನ್ ಕೇಳ ನಾವು ಬದಲು ನಿನ್ ಕೇಳ ಇದೆ ನಂಗೆ ಎತ್ತೋ ನಮ್ದೇ ಗಿಡತಲ್ಲೇ. ನೀವತ್ತೆ ಹುಡುಗ ಇಕ್ಕಂಬುತ್ತಳ ನಮ್ಮ ಅಪ್ಪನ್ನ. ಎಲ್ಲ ನಮ್ಮ ಅಪ್ಪನ.
ಯಾರಿಗೆ ತಿಳಿದೆ? ಆಸ್ಪತ್ರೆಗೆ ಏನೋ ತೋರ್ಸ್ಕೊಂಡ್ಬಂದು ಅವ್ರ ಮನೆಗೆ ಏನೋ ಕರ್ಕೊಂಡೋಗಿ ಇಟ್ಕೊಂಡವ್ರ ಏನೋ, ಯಾರಿಗೆ ತಿಳಿಯೋದು? ಯಾರು ಹೇಳೋರು? ಯಾರೇ ಹೇಳೋರು? ನಾನು ದಾರಿ ದಾರಿ ನೋಡ್ತಾ ಇದ್ದೀನಿ. ಅವ್ರ ಮನೆಗೆ ಏನೋ ಕರ್ಕೊಂಡು ಹೋಗೋರು ಏನ್ ಕತೆನೋ? ಮುಚ್ಚೆ ಬಾಯಿ ಸಾಕು. ಅವ್ರ ಮನ್ಕೆಯನ್ನ ಕರ್ಕೊಂಡೋಗಿದ್ದೆ ಸಾವಿತ್ರಿ. ಸಾವಿತ್ರಿ ಬರ್ತಾರಿಲ್ಲ ಏನು? ಹಿಂದ ಗಂಟೆ ಅಲ್ಲೇ ಇರ್ತಾ ಇದ್ಲ ಅವಳು? ಹಾಂ, ಸಾವಿತ್ರಿ ಮನೆ ಹತ್ರಕ್ಕೆ ಬರ್ತಾ ಇದ್ಲು ತಾನೇ? ಇನ್ನ ಕರ್ಕೊಂಬಂದಂಗಿಲ್ಲ. ಇರೇ, ಬಾಯಿ ಮುಚ್ಕೊಂಡು. ಏನಾಗೋದೋ ಏನೋ, ಯಾರನ್ನೋ ಒಬ್ರು ಬರೋವರೆಗೂ ತಿಳಿಯಲ್ಲ. ನಿಮ್ಮ ಅಮ್ಮನಿಂದನೇ ಅಮ್ಮ ನಿಮ್ಮ ಅಪ್ಪನ ನೋವು, ಯಾರಿಂದನೂ ಅಲ್ಲ. ನನ್ನ ಮಾನ ಮರ್ಯಾದೆ ಬೀದಿಗೆ ತತ್ತಾಳೆ ಅಂತ ಅಪ್ಪನ ಅದೇ ನೋವು, ಇನ್ನೇನಿಲ್ಲಮ್ಮ. ಏನೋ ಹೋಗಮ್ಮ, ಹೇಳೋರೇ ಇಲ್ಲ. ಸರಸ್ವತಿಯ?
ಏನೋ ತಿತ್ತಣ್ಣ, ನಾ ತಿತ್ತಣ್ಣ, ನಿನ್ ಮಾತು ಮುಚ್ಚ ಏನೋ?
ಲೇ, ರಘು ಕೇಳ ತಿಳಿದಂತಾನೆ ಯಾವ ಆಸ್ಪತ್ರೆ ಅಂತ?
ಅವನ್ತೇನ ಹೇಳೋದು? ಅವನ್ತೇನ್ ಹೇಳೋದು? ನಿನ್ನಿಂದ, ಅಮ್ಮನಿಂದ, ಅವ್ನ್ ದೊಡ್ಡ ಅವನಲ್ಲ ಅವನ, ಅವನಿಂದ ಇದೆಲ್ಲ ನಡೀತಾ ಇರೋದು. ನಮ್ಮಪ್ಪನ್ ತಾಯಿ ಏನನ್ನಾರ ಇದಕ್ಕೆಲ್ಲ ನಿಮ್ಮವರ ಕಾರಣ. ನಿಮ್ಮ ಮಾತಾಡ ಮುಚ್ಚೋಗ ಇಕ್ಕಾಮುತ್ತಳ ನಮ್ಮ ಅಪ್ಪನ್ನ. ಇಕ್ಕಾಮುತ್ತಲ್ಲ ಏನಾತೋ ಏನೋ ನಮ್ಮ ಅಪ್ಪನ್ ತಾಯಿ ಯಾರು ಹೇಳೋಡೇ ಇಲ್ಲಲ್ಲಪ್ಪ.
ಲೇ ಚಿಕ್ಕನೆ, ನಿಮ್ಮ ಅಪ್ಪನ ಕರ್ಕೊಂಬಂದು ಅವಳ ಚಿತ್ರಂಗಿ ಅವಳೆಲ್ಲ ಅವಳು ಗೌರಿ ಅವ್ರ ಮನೆಗೆ ಇಟ್ಕೊಂಡಿರ್ತಾಳೆ, ಹೋಗ ಹೋಗಿ ಕರ್ಕೊಂಬ ಹೋಗ ನೀನು. ನಿನ್ನ ಎಂಟ್ರನ್ ಕರ್ಕೊಂಡು ನಿಮ್ಮ ಅಪ್ಪನ ಕರ್ಕೊಂಡು ಬಾ ಹೋಗ, ನಾವು ನೋಡ್ಕೊಂಡು ನಾವು ಹೋಗ. ಅವ್ರ ಮನೆಗೆ ಎತ್ತಾನ ಹೋಗು, ಏನೂ ಆಗಿಲ್ಲ, ನಾನು ಆಸ್ಪತ್ರೆಗೆ ತೋರ್ಸ್ಕೊಂಡು ಕರ್ಕೊಂಬಂದಿತ್ತಾನ ಹೋಗ ಅವನ ರುದ್ರನ. ಅವಳು ಹೇಳ್ತಾ ಇದ್ಲವಳು ಸ್ವಪ್ನಾತಿ, ಇಲ್ಲಿ ಕಳ್ಸಲ್ಲ ನೀವು ನೆಮ್ಮದಿಯಾಗಿ ಇಟ್ಕೊಳ್ಳಲ್ಲ ಅಂತ. ಏನು ಇವಳು ಬಲ್ಲಿ ನೆಮ್ಮದಿಯಾಗಿ ನೋಡ್ಕೊಂಬಿಟ್ಟವಳೆ.
ಅಯ್ಯ ನೀನು ಮಾತು ಮುಚ್ಚೋಗ, ನಮ್ಮ ಅಪ್ಪನ ಈ ಕೊಂಪಾಗ ಮಾತ್ರ ಇನ್ ಬಡೋದು ಬೇಡಮ್ಮ. ಬೇಡ ಬೇಡ ಬೇಡ, ಗೌಚಿ ಚೇಡ್ ಮನೆಗೆ ಆರಾಮಾಗಿಲ್ಲೇ ನಿಮ್ಮಂತ ನಾಚೆ ಚೇಳು ಮತ್ತೆ ನಮ್ಮಪ್ಪನ ಇಡೋದು ಬೇರೆ ಬೇರಮ್ಮ. ನೀವೆಲ್ಲನ ತಟ್ಕಲ್ರಿ ಏನನ ಮಾಡ್ಕಲ್ಲೆ. ಮನೆವ ಏನೋ ಹುಂಚ ಮಾಡಿದ ಹತ್ತು ತಳಿದ್ದಂತಾಳೆ, ನಿಂತೇನೆ ಬಂದಿರೋದು ಬಡಬಾರ್ದು. ನೋಗ ಬೇಡ ಬೇಡ, ನಮ್ಮ ಅಪ್ಪನ್ ಬರೋದೇ ಬೇಡ, ಅಲ್ಲೇ ಇದ್ ಬಿಡ್ಲಿ ಗೌಡ್ಸಿ ಚೇಡ್ ಮನೆಗೆ.
ಲೇ ಅವಳ ಮಾತ್ರ ಏನೋ ನೀನು ಹೋಗ ಕರ್ಕೊಂಬ ಹೋಗ ನಿಮ್ಮ ಅಪ್ಪನ ನಿಧಾನವಾಗಿ ಕರ್ಕೊಂಬಂದಿತ್ತಾರೆ ಹೋಗ ಆಸ್ಪತ್ರೆಗಿಂದ ಅವನ ರುದ್ರನು.
ಇವಾಗ ನಿಂಗೆ ಯಾರು ಹೇಳಿದ್ರ? ಯಾರು ಹೇಳಿದ್ರು ಹೇಳಿ ನಿಂಗೆ ಕರ್ಕೊಂಬಂದವ್ರೆ ಅಂತ?
ಯಾರೇನು ಹೇಳೋದು ಇಷ್ಟೊತ್ತಾಗದೆ ಯಾವ ಕಾಲದಾಗ ಹೋದವ್ರು ಅವರು? ಆಸ್ಪತ್ರೆಗೆ ನೋಡಿಸ್ಕೊಂಡು ಕರ್ಕೊಂಬಂದಿತ್ತಾರೆ ಹೋಗ. ಲೇ ದೊಡ್ಡನೆ, ಲೇ.
ಯಾಕಮ್ಮ?
ಏ ಅವನ ರುದ್ರನ ನಿಮ್ಮ ಅಪ್ಪನ ಆಸ್ಪತ್ರೆಯಿಂದ ಕರ್ಕೊಂಬಂದ ಅವ್ರ ಮನೆಗೆ ಇಟ್ಕೊಂಡಿರ್ತಾನೆ, ಕರ್ಕೊಂಬೋಗ್ ನಿಮ್ಮ ಅಪ್ಪನ. ಹೋಗ ಫಸ್ಟ್ ನಮ್ಮ ಮನೆಗೆ ಕರ್ಕೊಂಡ್ ಬಂದ್ಬಿಟ್ರೆ.
ಬೇಡಲೇ ದೊಡ್ಡನೆ ತಿಕ್ಕೋಣ ಬೇಡ, ನಿಮ್ಮ ಮಾತುಗಳು ಮುಚ್ಚಾಗ ಬೇಡ ಬೇಡ, ನಮ್ಮ ಲಪ್ಪನ್ ಬರೋದೇ ಬೇಡ ನಿಮ್ ಕಂಪೆಕ. ಅಲ್ಲೇ ಇದ್ದೋಗ್ಲಿ ನಮ್ಮ ಲಪ್ಪನ. ಎಲ್ಲ ಈ ದೊಡ್ಡವನು ಅವನೇ ನೋಡಿ, ಇವನು ಮುತ್ತಾಣ, ಇವನು ಮುತ್ತಣನ ಮಗನು, ಇವನು ದೊಡ್ಡವನ, ಅವನಿಂದ ಈ ಅಂತುತಿಯಿಂದ ಇಷ್ಟು ಆಡೋದು. ಇಷ್ಟು ಆಡೋದು ನಿಮ್ಮಿಂದಾನೆ. ನಮ್ಮ ಲಪ್ಪನ್ ಕೇಳಿ ಹೆಚ್ಚು ಕಮ್ಮಿ ಆಯಕೋ ನಾನೇ ಒಯ್ಯೆ ನಿಮ್ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಸುಮ್ಮನೆ ಅಂತೂ ಬಿಡಲ್ಲ ನಾನು.
ಲೇ ಹೋಗ್ರ, ಹೇಳದ್ ಮಾತು ಕೇಳ್ರ ಹೋಗ್ರ, ಅವ್ರ ಮನೆಗಿತ್ತ ನಿಮ್ಮ ಅಪ್ಪನ ಕರ್ಕೊಂಡ್ ಹೋಗ್ರ. ನೆನ್ನೆ ಅವ್ನ ಹಂಗೆ ಹೇಗೆ ಎತ್ಕೊಂಡು ಹೊರಟೋದ್ ನಿಮ್ಮ ಅಪ್ಪನ, ನಿಮ್ಗೆ ಹೋಗ್ತಾ ಇಲ್ಲ ಹಂಗೆ ಎತ್ಕೊಂಡು ಹೋಗಕ್ಕ. ಹೋಗ ಏ ದೊಡ್ಡನೆ, ಹೋಗ್ ನೀನು, ಹೋಗ್ ಕರ್ಕೊಂಬೋಗ್ ನಿಮ್ಮ ಅಪ್ಪನ. ಹೋಗ, ಇನ್ಮೇಲೆ ಹಿಂಗೇನೋ ಆಗಿದ್ದಂಗೆ ನೋಡ್ಕೊಂತೀನಿ ಹೋಗ.
ಮಾವು ಅಪ್ಪನ ಇವಾಗ ಅವ್ರ ಮನೆಗೆ ಅವನೇ ಅಂತ ಯಾರು ಹೇಳಿದ್ರ? ಈ ಎಲ್ಲ ಆಸ್ಪತ್ರೆಗೆ ಇರಬೇಕು. ಏ ನೀನು ಬಾಯಿ ಮುಚ್ಕೊಂಡ್ರ ಮಾರೋ ಅಷ್ಟೊತ್ತಂಗೆ. ಅಪ್ಪನೇನ ಬಂದಿರಿ ಸಾವಿತ್ರಿ ಮನೆ ಹತ್ರ ಬರ್ತಾರಿಲ್ಲ. ನಾನು ಅದೇ ಅಪ್ಪ ಹೇಳ್ತಾ ಇರೋದು, ಆ ಸಾವಿತ್ರಿ ಮನೆ ಹತ್ರಕ್ಕೆ ಬರ್ತಾ ಇದ್ಲಲ್ಲ ಅಂತ. ಇವಳು ಕೇಳ್ತಾ ಇಲ್ಲ, ಇವಳು ಮಕ್ ಮುಚ್ಚೋಗ. ಇರಮ್ಮ, ನಾನೇ ಹೋಗಿ ನೋಡ್ಕೊಂಬರ್ತೀನಿ ರಮ್ಮ. ನಿನ್ನ ಮಾತು ಕೇಳಿ ನಾನು ದಾರಿ ತಪ್ಪುಟ್ನಮ್ಮ. ನಿನ್ನ ಮಾತು ಕೇಳಿ ಇನ್ನು ನನ್ನ ಪ್ರಾಣ ಹೋದ್ರೂ ನಿನ್ನ ಮಾತು ಕೇಳಲ್ಲಮ್ಮ ನಾನು. ದೇವ್ರಣಗೂ ನಿನ್ನ ಮಾತು ಕೇಳಲ್ಲ. ಅನ್ಯಾಯವಾಗಿ ನಮ್ಮ ಅಪ್ಪನ ಕಿಲ್ಲಿದ್ದು ಬಾಧೆ ಇಕ್ಬಿಟ್ನಿ ನಾನು. ಅಪ್ಪನಿಗೆ ಏನೇನಾಗೋ ಬದಲು ನಿನ್ನ ಕೈ ಏನೇನಾಗಿ ಸತ್ತೋಗಿದ್ರೆ ಎಷ್ಟೋ ಚೆನ್ನಾಗಿರೋದು. ಮನ್ಸಾಗ ಮನ್ಸಿಲ್ಲ ಅಪ್ಪನ ನೋಡ್ಬೇಕು ನೋಡ್ಬೇಕಂತ. ಅಪ್ಪನ ಒಂದು ನಿಮಿಷ ಇಲ್ಲ ಅಂದರೆ ನಾವಿರೋಕ್ಕಾಗ್ತದೇನಮ್ಮ? ನಾವಿರೋಕ್ಕಾಗ್ತದ? ಅಪ್ಪನಿಗೆ ಎಷ್ಟು ವ್ಯವಹಾರಗಳು ನೋಡ್ಕೊಂತಾನೆ. ನಾವೇನಮ್ಮ ಮಾಡೋಣ, ಏನು ಮಾಡೋಣ ಹೇಳು.
ಅಪ್ಪನ ನಿನ್ನ ಆಯುಷ್ ಎಲ್ಲ ಅಪ್ಪನ ಕೊಟ್ಬಿಡು, ನೀನು ಸತ್ತೋಗ್ಬಿಡು, ಅಪ್ಪನ ಬದುಕಿರ್ಲಿ.
ಅಯ್ಯೋ ಅಯ್ಯೋ ಅಯ್ಯೋ, ಎಂತ ಮಾತು ಮಾತಾಡ್ಬಿಟ್ಟು, ಎಂತ ಮಾತು ಮಾತಾಡ್ಬಿಟ್ಟೆ? ನಾನೇನೋ ನಿಂಗೆ ಕೊಡಬಾರ್ದು ತೊಂದರೆ ಕೊಟ್ಟಿರೋದು? ಹಾ, ಎಲ್ಲ ಮಕ್ಳು ನಮ್ಮ ಅಪ್ಪನು ನಮ್ಮ ಅಮ್ಮನ್ ಚೆನ್ನಾಗಿರ್ಲಿ ಅಂತಾರೆ, ನೀನೇನೋ ಹಿಂಗೆ ಹೇಳ್ತಾ ಇದೀಯಾ? ಏನ್ ಹಿಂಗೆ ಹೇಳ್ತಾ ಇದೀಯಾ? ಅಲ್ಲಿಗೆ ನಾನು ಸತ್ತೋಗ್ಬಿಡ್ಬೇಕು?
ಸತ್ತೋಗೆ ನೀನು, ಸತ್ತೋಗೆ ಹೋಗ್ರೆ ನಿನ್ ಸತ್ತ. ನಮ್ಮನೆ ಎಲ್ಲ ನೆಮ್ಮದಿ ಇದ್ ಬಿಟ್ಟದೆ. ಅವಾಗ ಬಂದು ನನ್ನ ಪೇಣ ತಿಂದೆ, ಇವಾಗ ನಮ್ಮ ಅಪ್ಪನ ಪೇಣ ತಿಂತ ಇದೀಯಾ? ಸತ್ತೋಗ್ರ ನೀನು, ಸತ್ತೋಗ್ರ.
ನಾನೇ ಹೋಗಿ ಚಿಚ್ಚಿಯವ್ರ ಮನೆಗೆ ನೋಡ್ಕೊಂಬರ್ತೀನಿ. ಅಪ್ಪನಿದ್ರೆ ನಾನೇ ಕರ್ಕೊಂಬರ್ತೀನಿ. ಅಪ್ಪ, ನನ್ನ ತಪ್ಪಾಯ್ತು, ಇನ್ಯಾವತ್ತೂ ಅಮ್ಮನ ಮಾತು ಕೇಳಲ್ಲ ನಿನ್ನ ಬಾಪ ಅಂತ.
ಬೇಡ ಬೇಡ, ನೀನು ಹೋಗ್ಬೇಡ. ಅವನು ಹೋಗೋನೆ ಚಿಕ್ಕವನು, ಹೋಗಿ ನೋಡ್ಕೊಂಡ್ ಬರ್ತಾನೆ. ನೀನೇನು ಹೋಗೋದು ಬೇಡ.
ಹೋಗ್ಲಿ ಬಿಡೆ, ಹೋಗ್ಲಿ, ನೋಡ್ಕೊಂಡ್ ಬರ್ಲಿ.
ಅವನ್ಕ ರೂಢಿ ಇಲ್ಲ ಅವಳ ಮನೆಗೆ ಹೋಗೋ ರೂಢಿ. ಏನಕ್ಕೆ ಹೋಗೋದು ಅವಳ ಮನೆ ಹತ್ರಕ್ಕ? ಓ, ಏನ್ ಪಂಗ ಇಲ್ಲ.
ನಿನ್ನ ಮಾತು ನಾನು ಕೇಳಕ್ಕಾಗಲ್ಲಮ್ಮ, ಆಗಲ್ಲ. ಇಷ್ಟದಿಂದ ಕೇಳಿ ತಪ್ಪು ಮಾಡಿದ್ ಸಾಕು.
ಲೇ ಬಾರ, ಹೋಗ್ಬೇಡ ಬಾರ, ಅವಳ ಮನೆಗೆ ಏನೋ ನಿನ್ ಕೆಲ್ಸ?
ಮುಂದುವರಿಯುವುದು.